ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿದೆ. ಆದರೆ ಇಲ್ಲಿ ಬ್ಯಾಂಕುಗಳಿಂದ ಮಹಾಮೋಸ. ಹೌದು ವೀಕ್ಷಕರೇ, ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಇವಾಗಲೇ ಕ್ಲಿಕ್ ಮಾಡಿಬಿಟ್ಟಿದ್ದೀರಾ, ಸೊ ಆಲ್ರೆಡಿ ನೋಡ್ತಾ ಇದ್ದೀರಾ. ಈ ಕ್ಲಿಕ್ ಮಾಡದೇ ಇರೋರು ಅಟ್ಲೀಸ್ಟು ಇವಾಗ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಇನ್ಫಾರ್ಮೇಷನ್ನು ನಮ್ಮಲ್ಲೇ ಒಂದು ಮೊದಲ ಇನ್ಫಾರ್ಮೇಷನ್ ಆಗಿರುತ್ತೆ. ಇದೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದಿದೆ, ಆದರೆ ಬ್ಯಾಂಕುಗಳು ಮೋಸ ಮಾಡಿದವೆ. ಸೊ ಇದ್ರ ಬಗ್ಗೆ ಅಪ್ಡೇಟ್ಗಳು ಬಂದಿದ್ದಾವೆ ವೀಕ್ಷಕರೇ. ಇವನ್ನ ಒಂದಾದ್ಮೇಲೆ ಒಂದೊಂದು ತಿಳಿಸ್ತಾ ಹೋಗ್ತಾನೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ನಾನು ನಿಮಗೆ ಯಾಕೆ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಂತಂದರೆ, ನೀವು ನಾನು ಇಷ್ಟು ಹೇಳಿದರೂ ಕೂಡ ಸ್ಕಿಪ್ ಮಾಡಿ ನೋಡ್ತೀರಾ ವೀಕ್ಷಕರೇ. ಹಾಗಾಗಿ ಸೊ ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ಕೊನೆ ತನಕನೇ ವಾಚ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10ನೇ ಕಂತಿನ ಹಣ ಇಲ್ಲಿ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ನೇರವಾಗಿ ಬಂದ್ಬಿಟ್ಟಿದೆ. ಇವಾಗ 11ನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ? ಇಲ್ಲಿ ಬ್ಯಾಂಕುಗಳಿಂದ ಮೋಸ ಮಾಡಲಾಗಿದೆ, ಹಾಗಾಗಿ ಬಂದಿಲ್ಲ. ಸೊ ಇದ್ರ ಬಗ್ಗೆ ತಿಳಿಸಿಕೊಡ್ತಾನೆ ವೀಕ್ಷಕರೇ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ, ಒಂದಾದಮೇಲೆ ಒಂದೊಂದು ಅಪ್ಡೇಟ್ಗಳನ್ನು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಯಾಕೆ ಈ ರೀತಿ ಆಯಿತು, ನಿಮ್ಮ ಬ್ಯಾಂಕು ಯಾವುದು, ಯಾವ ಬ್ಯಾಂಕಿನಲ್ಲಿ ಈ ರೀತಿ ಆಗಿದೆ? ಸೊ ಎಲ್ಲ ಬ್ಯಾಂಕಿನಲ್ಲಿ ಈ ರೀತಿ ಆಗಿದೆ ವೀಕ್ಷಕರೇ ಆಲ್ಮೋಸ್ಟು. ಸೊ ಬನ್ನಿ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ನಾನು ಇದನ್ನ ನಿಮಗೆ ತಿಳಿಸಿಕೊಡ್ತೇನೆ. ಸೊ ಇದನ್ನು ನಾನು ನಿಮಗೆ ತಿಳಿಸ್ಕೊಡೋಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು. ಯಾವುದೇ ರೀತಿ ಒಂದು ಬೇಡದೇ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಸೊ ಅದಕ್ಕಿಂತ ಮೊದಲು ಯಾರಿನ್ನೂ ಈ ವಿಡಿಯೋನ ನೋಡ್ತಾ ಇದ್ರು ಇನ್ನೂ ಕೂಡ ಲೈಕ್ ಮಾಡಿಲ್ವಲ್ಲ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡು ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಸೊ ಪ್ರತಿಯೊಬ್ಬರು ಅಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಾನು ನಿಮ್ಮಿಂದ ಇಲ್ಲಿ 5000 ಲೈಕ್ಸನ್ನು ಟಾರ್ಗೆಟನ್ನು ಕೇಳ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿದರೆ ಖಂಡಿತ ಆಗೇ ಆಗುತ್ತೆ. ಸೊ ಎಲ್ಲರೂ ಕೂಡ ಒಂದೊಂದೇ ಲೈಕ್ ಮಾಡಿ, ಇಲ್ಲಿ 5000 ಲೈಕ್ಸ್ ಖಂಡಿತ ಆಗುತ್ತೆ. ಸೊ ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಇಲ್ಲಿ ಬ್ಯಾಂಕ್ಗಳಿಂದ ಮೋಸ ಆಗಿದೆ ಅಂತ ನಾನು ಹೇಳಿದೆ. ಸೊ ಯಾವ ರೀತಿ ಆಗಿದೆ ಬನ್ನಿ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ನೋಡಿ, ಇಲ್ಲಿ ನಿಮ್ಮ ಬ್ಯಾಂಕು ಏನಾದರೂ ಒಂದು ಈ ಸೆಂಟ್ರಲ್ ಗೌರ್ಮೆಂಟ್ ಒಂದು ಅಧೀನದಲ್ಲಿದ್ದರೆ ಅಥವಾ ಕರ್ನಾಟಕದ ಗೌರ್ಮೆಂಟ್ ಒಂದು ಅಧೀನದಲ್ಲಿದ್ದರೆ ಅಥವಾ ಪ್ರೈವೇಟ್ ಬ್ಯಾಂಕ್ ಆಗಿದ್ದರೂ ಕೂಡ ಈ ಒಂದು ಪ್ರಾಬ್ಲಮ್ ನಿಮಗೆ ಆಗಿರುತ್ತೆ. ಸೊ ಈ ಒಂದು ವಂಚನೆ ಕೂಡ ಆಗಿರುತ್ತೆ. ಸೊ ನಿಮ್ಮ ಹಣವನ್ನು ಅವರು ನಿಮಗೆ ಕೊಡ್ತಾ ಇಲ್ಲ. ಸೊ ಯಾಕಂತಲೂ ಕೂಡ ತಿಳಿಸಿಕೊಡ್ತಾನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಯಾವುದೇ ಒಂದು ಗೌರ್ಮೆಂಟು ಕಡೆಯಿಂದ ಬಂದಿರುವಂತಹ ಒಂದು ಹಣವನ್ನು ಸೊ ಇವರು ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇದೆ. ಹೌದು, ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇದೆ. ಆದರೆ ನಿಮ್ಮ ಬ್ಯಾಂಕ್ನಲ್ಲಿ ಚೆಕ್ ಮಾಡಿದರೆ ಆ ಹಣ ಇಲ್ಲ. ಸೊ ಏನಾಗಿದೆ ಅಂತ ತಿಳಿಸಿಕೊಡ್ತಾನೆ. ಸೊ ಬನ್ನಿ, ಇಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಬಂದಿದೆ. ಸೊ ಇದು DBT ಮುಖಾಂತರ ಟ್ರಾನ್ಸ್ಫರ್ ಆಗಿದೆ. ಆದರೆ ಇಲ್ಲಿ ಈ 2000 ರೂಪಾಯಿ ಹಣ ಅನ್ನೋದು ನೀವು ಚೆಕ್ ಮಾಡಿದಾಗ, ಕೆಲವೊಬ್ಬರು ಹಳ್ಳಿ ಕಡೆ ಇಲ್ಲಿ ಹೆಬ್ಬೆಟ್ಟು ತಗೊಂಡು ಚೆಕ್ ಮಾಡಲಿಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಚೆಕ್ ಮಾಡಿದಾಗ ಅಂಥವರ ಖಾತೆಗಳಿಗೆ ಇಲ್ಲಿ 2000 ರೂಪಾಯಿ ಹಣ ಇಲ್ಲ. ಕೆಲವೊಬ್ಬರು ಫೋನ್ಪೇಯಲ್ಲಿ ಚೆಕ್ ಮಾಡ್ತಾರೆ, ಗೂಗಲ್ ಪೇಯಲ್ಲಿ ಚೆಕ್ ಮಾಡ್ತಾರೆ, ಪೇಟಿಎಮ್ನಲ್ಲಿ ಚೆಕ್ ಮಾಡ್ತಾರೆ, ಕೆಲವೊಬ್ಬರು ಬ್ಯಾಂಕ್ ಅಕೌಂಟ್ನಲ್ಲಿ ಚೆಕ್ ಮಾಡ್ತಾರೆ. ಅಂಥವರ ಖಾತೆಗಳಲ್ಲೂ ಕೂಡ ಇಲ್ಲಿ ಹಣ ಇಲ್ಲ, ಗೃಹಲಕ್ಷ್ಮಿ ಹಣ ಇಲ್ಲ. ಸೊ ಯಾಕೆ ಈ ರೀತಿ ಆಗಿದೆ ಅಂತಂದರೆ ನೋಡಿ, ಇಲ್ಲಿ ಯಾರ್ಯಾರು ಇಲ್ಲಿ ಸಾಲವನ್ನು ಪಡೆದುಕೊಂಡಿದ್ರಿ, ಹೋಮ್ ಲೋನ್ ಅಥವಾ ಬಿಸ್ನೆಸ್ ಲೋನ್ ಅಥವಾ ಇನ್ನಿತರ ಯಾವುದೇ ಒಂದು ಲೋನನ್ನು ತಗೊಂಡಿದ್ರಿ, ಸೊ ಅಂಥವರು ಇಲ್ಲಿ ವಾಪಸ್ಸು ಬ್ಯಾಂಕ್ಗಳಿಗೆ ಕಟ್ಟಿಲ್ಲ, ಅಂಥವರಿಗೆ ಈ ಪ್ರಾಬ್ಲಮ್ ಆಗಿದೆ ವೀಕ್ಷಕರೇ. ಯಾವ ಒಂದು ಬ್ಯಾಂಕ್ನಲ್ಲಿ ಈ ಪ್ರಾಬ್ಲಮ್ ಆಗಿದೆ ಅಂತಂದರೆ, ಸೊ ನಾರ್ಮಲಾಗಿ ಕರ್ನಾಟಕದಲ್ಲಿ ಇರುವಂತಹ ಆಲ್ಮೋಸ್ಟ್ ಬ್ಯಾಂಕುಗಳಲ್ಲಿ, ಒಂದು ಕೇಂದ್ರ ಸರ್ಕಾರದ ಬ್ಯಾಂಕ್ ಆಗಲಿ, ರಾಜ್ಯ ಸರ್ಕಾರದ ಬ್ಯಾಂಕ್ ಆಗಲಿ ಅಥವಾ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ನಲ್ಲಾಗಲಿ ಈ ರೀತಿ ಪ್ರಾಬ್ಲಮ್ ಆಗಿದೆ. ಇಲ್ಲಿ ನೀವು ಲೋನನ್ನು ಪಡೆದುಕೊಂಡ್ಬಿಟ್ಟು ಸೊ ನೀವು ಅದರ ಇಂಟ್ರೆಸ್ಟನ್ನು, ಅದರ ಬಡ್ಡಿಯನ್ನು ಅಥವಾ ಅದರ ಚಾಲ್ತಿಯನ್ನು ನೀವು ಕಟ್ಟಿರೋದಿಲ್ಲ. ಅಂಥವರಿಗೆ ಇಲ್ಲಿ ನಿಮ್ಮ ಖಾತೆಗಳಲ್ಲಿ ಯಾವುದೇ ಒಂದು ಗೌರ್ನಮೆಂಟ್ ಕಡೆಯಿಂದ ಬರುವಂತಹ ಒಂದು ಹಣ ಆಗಲಿ ಅಥವಾ ಇನ್ನಿತರ ಕಡೆಯಿಂದ ಬರುವಂತಹ ಒಂದು ಹಣ ಆಗಲಿ ಅವರು ನಿಮಗೆ ಕೊಡ್ತಾ ಇಲ್ಲ. ಅವರು ಅವರ ಬಳಿನೇ ಅಂತಂದರೆ ಅವರ ಬ್ಯಾಂಕ್ನಲ್ಲಿನೇ ಅದನ್ನು ಇಟ್ಕೊಳ್ತಾ ಇದ್ದಾರೆ. ಯಾಕಂತಂದರೆ ಇದು ನಿಮ್ಮದೇ ಮಿಸ್ಟೇಕ್ ಆಗಿರುತ್ತೆ. ನೀವು ಇಲ್ಲಿ ಸರಿಯಾದಂತಹ ಟೈಮಿಗೆ ಇಲ್ಲಿ ಬಡ್ಡಿಯನ್ನು ಕಟ್ಟಿರೋದಿಲ್ಲ. ಅದಷ್ಟೇ ಅಲ್ಲದೆ ವೀಕ್ಷಕರೇ, ಇಲ್ಲಿ ನಿಮ್ಮ ಖಾತೆಗಳಿಗೆ ಬಂದಿರುವಂತಹ 2000 ರೂಪಾಯಿ ಅಷ್ಟೇ ಅಲ್ಲದೆ ಇಲ್ಲಿ ಕೆಲವೊಂದಿಷ್ಟು ಇವಾಗ ವಯಸ್ಸಾದವ್ರಿಗೆ 60 ವಯಸ್ಸಿನ ಮೇಲ್ಪಟ್ಟು ವಯಸ್ಸಿನ ವೇತನ ಅಂತ ಬರುತ್ತೆ. ಸೊ ಅದು ಕೂಡ ಕಟ್ಟಾಗುತ್ತೆ. ಮತ್ತು ಇಲ್ಲಿ ವಿಧವೆಯರಿದ್ದರೆ ವಿಧವಾ ವೇತನ ಅಂತ ಇರುತ್ತೆ, ಅದು ಕೂಡ ಕಟ್ಟಾಗುತ್ತೆ. ಇಲ್ಲಿ ಟೋಟಲ್ ಆಗಿ ಬೆಳೆ ಹಾನಿ ಕೂಡ ಕಟ್ಟಾಗುತ್ತೆ ವೀಕ್ಷಕರೇ, ನೆನಪಿನಲ್ಲಿಟ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ಅಂದರೆ ರೂಲ್ಸ್ ಪ್ರಕಾರ ಇದನ್ನು ಕಟ್ ಮಾಡಬಾರ್ದು. ಆದರೆ ಇಲ್ಲಿ ನೀವು ಇದನ್ನು ಪೇ ಮಾಡಿರೋದಿಲ್ವಲ್ಲ, ಸೊ ಅದರ ಒಂದು ಏನು ಇದು ಒಂದು ಶಿಕ್ಷೆ ಅಂತ ಅಂದ್ಕೊಂಡ್ಬಿಟ್ಟು ಸೊ ಅವರು ಈ ರೀತಿ ಮಾಡ್ತಾರೆ. ಸೊ ನೀವು ಇದನ್ನು ಕಟ್ಟಬೇಕು ರೂಲ್ಸ್ ಪ್ರಕಾರ. ನೀವು ಇದನ್ನು ರೂಲನ್ನು ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಸೊ ಅವರು ಕೂಡ ರೂಲನ್ನು ಫಾಲೋ ಮಾಡೋದಿಲ್ಲ. ಹಾಗಾಗಿ ನಿಮ್ಮದು ಏನಾದರೂ ಸಾಲ ಇರುತ್ತಲ್ವ, ಸೊ ಆ ಬ್ಯಾಂಕಿನಲ್ಲಿ ನಿಮ್ಮ ಗೃಹಲಕ್ಷ್ಮಿ ಒಂದು ಹಣವನ್ನು ನೀವು ಕೊಡಲಿಕ್ಕೆ ಹೋಗಬೇಡಿ. ಇಲ್ಲಿ ಗೃಹಲಕ್ಷ್ಮಿ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಯಾವ ಬ್ಯಾಂಕಿನಲ್ಲಿ ಸಾಲ ಇದೆ ಆ ಬ್ಯಾಂಕ್ ನಂಬರನ್ನು ಕೊಡಬೇಡಿ. ಬೇರೆ ಬ್ಯಾಂಕ್ ನಂಬರ ಒಂದು ಹೊಸ ಬ್ಯಾಂಕನ್ನು ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ಸೊ ಆ ಬ್ಯಾಂಕಿನ ಒಂದು ಬ್ಯಾಂಕ್ ಖಾತೆಯ ವಿವರವನ್ನು ನೀವು ಗೃಹಲಕ್ಷ್ಮಿಗೆ ಕೊಡಬೇಕಾಗುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಈಗಲೇ ಶೇರ್ ಮಾಡಿ. ಈ ವಿಡಿಯೋನ ಎಷ್ಟು ಜನ ಸ್ಕಿಪ್ ಮಾಡಿ ನೋಡಿದಿರೋ, ಎಷ್ಟು ಜನರು ಹಾಗೆ ನೋಡಿದಿರೋ ಗೊತ್ತಿಲ್ವಾ. ಸೊ ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದಿರಾ ಅವ್ರಿಗೆಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾರು ಸ್ಕಿಪ್ ಮಾಡಿ ನೋಡಿಲ್ಲ ಅಂತಂದರೆ ಸೊ ಅವರು ಪ್ರತಿಯೊಬ್ಬರು ಕೂಡ ಕೆಳಗಡೆ ಸರ್ ಈ ವಿಡಿಯೋನ ಸ್ಕಿಪ್ ಮಾಡಿ ನೋಡಿಲ್ಲ, ಇದು ನಮಗೆ ಯೂಸ್ ಆಗಿದೆ ಅಂತ ಕೆಳಗಡೆ ಕಾಮೆಂಟ್ ಮಾಡ್ಬೋದು. ಇದರಿಂದ ಮತ್ತೊಬ್ಬರು ಕೂಡ ನಿಮ್ಮ ಕಾಮೆಂಟ್ಗಳನ್ನು ನೋಡಿಬಿಟ್ಟು ಯಾರು ಕೂಡ ಸ್ಕಿಪ್ ಮಾಡಿ ನೋಡೋದಿಲ್ಲ, ಹಾಗೆ ನೋಡ್ತಾರೆ. ಯಾಕಂತಂದರೆ ವೀಕ್ಷಕರೇ, ಇದೊಂದು ಇನ್ಫಾರ್ಮೇಷನು ನಮ್ಮಲ್ಲಿನೇ ಯೂಟ್ಯೂಬ್ ವಾಹಿನಿಯಲ್ಲಿ ನಮ್ಮಲ್ಲಿನೇ ಮೊದಲು. ಸೊ ಇದನ್ನು ಯಾರು ಕೂಡ ತಿಳಿಸಿಲ್ಲ, ಒಂದು ಎಕ್ಸ್ಕ್ಲೂಸಿವ್ ಆಗಿರುವಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಆದ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.